ಅಂದ್ಕೊಲಿ ಯಾಕೆ ಅಂತಾಳು, ಅವ್ರ ಆಯ್ದು ಒಂದು ಸಂದಕ್ಕಿತ್ತಂತ.
ಹಾ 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 ಹಾ
ನಿಮ್ಮ ಆಯ್ದು ನಿಮ್ಮ ಅವಂದಿಲ್ಲ ಸಂದಕ, ನಿಮ್ಮ ಆಯ್ದು ಒಂದೈತನ, ನಿಮ್ಮ ಅವಂದು ಸಂದಕ ಐತ್ಲ.
ಹಾ ಹಾ ಹಾ. ಅಯ್ಯ ಅವೇನು ಮುತ್ಯಾಂದ ಸಂದಕಂದಿಲ್ಲ, ಆಯಿ ಸಂದಕಂದ ಇದು ಖರೆ ಅಂದಾಳ.
ಆಯಿ ಸಂದಕ ನಾನು ಒಪ್ಕೋತನ್ನ.
ಹಾ ಹಾ
ಆಯಿ ಸಂದಕದಾಗ ಒಂದು ಕೆಂಪು ಜೊಂಡಿಗೆ ಇತ್ತಂತ, ಆ ಜೊಂಡಿಗ್ಯಾಗ ನನ್ನಂತ ಮೀಸಿದ್ದು ಅಂತ.
ಹಾ ಹಾ ಹೌದು.
ಹೌದು.
ಅರೆ ಹಾ ಮಸಿಬನಾಳ ಹುಡುಗಿ ಅದಾಳ ಮಾಬ್ಬ, ನಮ್ಮನ ನೋಡಿ ಹಾರಸ್ತಾಳ ಹೊಬ್ಬ. ಹೇ ಚಟಕ ಮೂರ ಪದ ಕಲತ ಚಲ್ಲಾಟ ಮಾಡಿದಾರ ಬೆಳಗ್ಗೆ ನಿಮ್ಮ ಡೋಬ. ಹೌದು, ಚಟಕ ಮೂರ ಪದ ಕಲತು ಚಲ್ಲಾಟ ಮಾಡಿದಾರ ಬೆಳಗ್ಗೆ ನಿಮ್ಮ ಡೋಬ. ಓಂಕಾರದಲ್ಲಿ ಶಿವಾದಾನ ಒಬ್ಬ, ಆಕಾರದಾಗ ಆದಿಶಕ್ತಿದ ಜರ್ಬ.
ಆದಿಶಕ್ತಿದ ಜರ್ಬ
ಹೇ ಮೇಘರಾಜ ಬಂದು ಗದ್ರಸಿ ಬಡದಾರ ನಿನ್ನ ಭೂಮಿ ಆಗ್ಯದು ಗರ್ಭ.
ಭೂಮಿ ಆಗ್ಯದು ಗರ್ಭ. ಹಾಗೆ ಹಾಗೆ ಹಾಗೆ.
ಹೌದು, ಮೇಘರಾಜ ಬಂದು ಗದ್ರಸಿ ಬಡದಾರ ನಿನ್ನ ಭೂಮಿ ಆಗ್ಯದು ಗರ್ಭ.
ಭೂಮಿ ಆಗ್ಯದು ಹಾಗೆ ಹಾಗೆ ಹಾಗೆ.
ಮುದ್ದೆ ಬಾಳ ಊರೈತರಬ್ಬ, ಮುದ್ದೆ ಬಾಳ ಊರ ಐತರಬ್ಬ. ಹೇ ಕೈ ಮಾಡಿ ಕಾಜನ ಸಖಿಯ ಹೇಳಿದರ ಹುಡುಗಿ ಮಾಡ್ಯಾಳು ಹಬ್ಬ.
ಹಾಗೆ ಹಾಗೆ ಹಾಗೆ.
ಹಾ ಕೈ ಮಾಡಿ ಕಾಜನ ಸಖಿಯ ಹೇಳಿದರ ಹುಡುಗಿ ಮಾಡ್ಯಾಳು ಹಬ್ಬ.
ಹಾಗೆ ಹಾಗೆ.
ಏನು ವಿಷಯ ರಂಬಾಟ?
ಏನ್ ನಿಮ್ ಸ್ವಲ್ಪ ಅನುಕೂಲ ಶುರು ಮಾಡ್ಯಾಳ.
ಹಾ ಹಾ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳತ್ತನ ದೈವದಲ್ಲಿ ದೇವ್ರವ ಇದ್ದೇ ಇರ್ತಾನ.
ಹ್ಞೂ ಸರಸ್ವತಿದ
ನಾವು ಹಾಡಿದಾಗ ಇವೇನು ಮಾತಾಡ್ತಾವು?
ಏನ್ ಮಾತಾಡಕ್ತಾರೋ ಬ್ಯಾರೆ ದಾರಿ ಹಿಡ್ದಾರ ಇವ್ರು.
ಹಾ ಹಾ ಹೌದ.
ಹಾ ಹಾ ಯಾವ ಬಾಡ್ಯಾನ ಮಗ ಹಡ್ದಾನ ಹೇಳಿ ದೇವ್ರ ನಾವು ಅಂತಂದಾರ ಇವ್ರು.
ಹಾ ಹಾ ದೇವ್ರ ದೇವ್ರ ಅಂತ ಯಾಕೆ ಹಲವತಿ ಎಲ್ಲಿ ಅದಾನ ಹೇಳ ನಿನ್ನ ದೇವ್ರ.
ಹಾ ಹಾ
ಹೌದಾ?
ಯಾವ ಬಾಡ್ಯಾನ ಮಗ ಅವನಿಗೆ ಹಡ್ದಾನ ಹೇಳವನ ತಾಯಿ ತಂದೆ ಹೆಸರ.
ತಾಯಿ ತಂದೆ ಹೆಸರಂತ ಹಾಡಕತ್ತದ ಹುಡುಗಿ.
ಹೌದು.
ಯಾವ ಬಾಡ್ಯಾನ ಮಗ ಹಡ್ದಾನ ಅವನಿಗೆ?
ಇರ್ವಿ ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕುವುದಾತ ಸೃಷ್ಟಿಕರ್ತ.
ಹೌದಲ್ಲ?
ಹಾ ಹಾ
ಹೌದು.
ಅನೂರೇನ ತೃಣ ಕಾಷ್ಟದಲ್ಲಿ ತುಂಬಿ ತುಳುಕಿರುವಂತ ನಮ್ಮ ಪರಮಾತ್ಮ ಎಲ್ಲಾರ್ಗಿ ತಂದಿನ ಅವನೇ, ತಾಯಿನ ಅವನೇ.
ಹಾ, ಜಗತ್ತಿನ ತಂದಿನ ಅವನ ತಾಯಿನ ಅವನ.
ಇದು ಬಂದತ್ ನೋಡಿ ಮೂರು ಮೊಳ ಪಡಿಗೆ ಉಟ್ಕೊಂಡ್ ಕೈಯಾಗ ಒಂದು ಕೋಲ್ ಹಿಡ್ಕೊಂಡು ಹಿಂಬಾಲಿಬ್ರು ಬಂದಾರ ಹಿಡಿಯಾಗಳು.
ಏನ್ ಹೇಳಾಕತ್ತೈತಿ? ಹೌದು,
ನಾವು ಹಾಡವ್ರ ಅಂತ ಬಂದ್ರ ಅವ್ರು ನಿಮ್ಗೆ ಪದಾರ ಯಾರು ಬರ್ಕೊಟ್ಟಾರ ಅಂತನ್ನ.
ಹಾ ಪಗಾರ ಯಾರು ಕೊಟ್ಟರು?
ಹಾ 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 ಎಲ್ಲ ಗುರು ಸ್ವಲ್ಪ ಮಾಡಿರ್ತಾನ ನಾವು.
ಗುರು ಬರೆದು ಕೊಟ್ಟಾನು.
ಹಾ ಹಾ
ಹೌದು,
ಯಾವ ಬಾಡ್ಯಾನ ಮಗ ಹಡ್ದಾನ ಅವನಿಗೆ ಹೇಳವ್ರ ತಾಯಿ ತಂದೆ ಹೆಸರು ಅಷ್ಟ. ಅವನು ಅವ್ರ ಅಜ್ಜನ ಮು ಹೆಸರು, ಅವ್ರ ಮುತ್ಯಾನ ಹೆಸರು, ಅವ್ರ ತಾತ ನೋಡಿ ದಗದ ಇವು ಎಲ್ಲ ಇವರು.
ಏ ಇವ್ರು ಕಡ್ಡಿ ಹಾಕೊಂಡ್ ದುಬ್ಬದ ಮೇಲೆ ಬರ್ದಾನ ಅವ.
ಹಾ ಹಾ ಹಾ
ಕಡ್ಡಿ ಹಾಕೊಂಡ್ ದುಬ್ಬದ ಮೇಲೆ ಅವದಾನ ಶಿಪ ಒಂದು ಮಾಯನ್ ಕೊಟ್ಟಿನಂತ ಅವ ಯಮನಪ್ಪ.
ಯಾರು? ಯಮನಪ್ಪ.
ದುಬ್ಬದ ಮೇಲೆ ಬರ್ಯಾಕೆ ಸುರ್ಪಾನಿಗೆ ಹುಟ್ಟ್ಯಾನ
ಹಾ
ಯಾಕ
ದುಬ್ಬದ ಮೇಲೆ ಯಾಕೆ ಸುರ್ಪಾಣಿ ಹುಟ್ಟಾನೆ?
ಹಂಗ್ಯಾಗ
ಅಂದ್ರ ಸುರ್ಪಾನಿಗೆ ದುಬ್ಬದ ಮೇಲೆ ಬರ್ದಾರ ಅಂದ್ರೆ ಇವು
ಹಾ
ಯಾರು ಬರ್ದಾರ ತಮ್ಮ?
ಸುರ್ಪಾನಿಗೆ ಹುಟ್ಟ್ಯಾನ ಅಂತ ಕೇಳಿನ.
ದುಬ್ಬದ ಮೇಲೆ ಬರ್ದಾವ ಅವ ಬೇರೆ ಕವಿ ಬರ್ದಾನ ಇವ್ನು ದುಬ್ಬದ ಮೇಲೆ ಅಜ್ಜನ ಹೆಸರ ಮೊಮ್ಮಗನ ಹೆಸರ.
ಹೇ ಹಾ ಹಾ
ಹಾ
ಹಾ
ಕೇಳ್ತಾವ ಅಲ್ಲ.
ಕೇಳ್ತಾರ.
ಎಲ್ಲಾರಿಗೂ ಸೃಷ್ಟಿಕರ್ತ ಭಗವಂತ ಎಲ್ಲರಿಗೂ ಒಬ್ಬನೇ ಸೃಷ್ಟಿ ಮಾಡಿಟ್ಟಂತ ದಾತ.
ಹಾ ಹಾ ಹಾ
ಹಾ ಮತ್ತು ಅವನೇ ಎಲ್ಲರಿಗೆ ತಂದೆ ತಾಯಿ ಅಂತ ಎಲ್ಲಾರು ಹೇಳ್ತಾವ, ಸಾರ್ತೈತಿ ವೇದ ಶ್ರುತಿಗಳು ಸಾರ್ತಾವ.
ಹಾ, ಹೌದು
ಹೌದಾ?
ಹೌದಾ?
ಹಾ
ಹೌದು.
ಇದು ಬಂದತ್ ನೋಡ್ರಿ.
ಏನಂತ?
ಅಕ್ಕಿ ಅಲ್ಲ, ಅಕ್ಕಿ ಅಂದಳಲ್ಲ, ಕೂಗ್ತಾವ ಎಲ್ಲ ದೇವ್ರ ಹೆಸರ.
ಹಾ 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 ಮತ್ತು ಅದನ್ಯಾಕಂದಿ ಅದನ್ಯಾಕಂದಿ ಕೂಗುತ್ತಾವ ದೇವರ ಹೆಸರು ನಿನ್ನ ಬಾಯಲ್ಲಿ ನೀನು ಹಾಡಿದಿ.
ಆರ್ ಶಾಸ್ತ್ರ ಹದಿನೆಂಟು ಪುರಾಣ ಕೂಗ್ತಾವ ದೇವ್ರ ಹೆಸರು ಅಂತ ಅಂದಾಳ ಅಕ್ಕಿ. ದೇವಿ ಹೆಸರು ಅಂದಿಲ್ಲ. ಹಾ ಕೂಗ್ತಾವ ದೇವಿ ಹೆಸರು. ಹೌದ್ಲಾ?
ಮತ್ತು ಇದನ್ನ ಯಾಕಂದಿ, ಮತ್ತು ಅದನ್ನ ಯಾಕಂದಿ
ಮತ್ತ ಅನ್ಯಾಗ ತಗೊಂಡಿ ಅನ್ಯಾರ ಕೊಟ್ಟಾರು, ಇದನ್ನ ಯಾರು ಮಾತಾಡ್ಯಾರ ಇನ್ ಮುಂದ? ಕೂಗ್ತಾವ ದೇವಿ ಹೆಸರು ಅನ್ಬೇಕಾಗಿತ್ತು ಅಂದ್ಬಿಟ್ಟಿ ಕೂಗ್ತಾವ ದೇವರ ಹೆಸರ.
ಅನ್ಬೇಕಾಯ್ತಲ್ಲ. ಹಾ ಹಾ ಹೌದು.
ಮತ್ತು ನಮ್ಮ ಅಪ್ಪನ ಕೂಗಿದ್ಯಲ್ಲ, ಮತ್ತೆ ಹೇಳಕತ್ತಿ ಯಾವ ಬಡ ನಮಗೆ ಹಡ್ದಾನ ಹೇಳ ಅವ್ನ ತಾಯಿ ತಂದೆ ಹೆಸರು ಅಂತ ಕೇಳ್ತಿ.
ಹಾ ಹಾ ಹೌದು ಹೌದು ಹೌದು.
ಎಲ್ಲ ಗುರ್ತಿದ್ದು ತಿಂತಿಯಲ್ಲ, ಅದನ್ನ ಬಿಟ್ಟಿದ್ದನ್ನ.
ಹಾ ಹಾ ಹಂಗೆ ಮಾಡಕ್ ಹೋಗ್ಬ್ಯಾಡ್ರಿ.
ಹಂಗ ಹಂಗ ಮಾಡಕ್ ಹೋಗ್ಬೇಡ. ಏನ್ ಹೇಳಿ ಸತ್ಯ?
ಶಾಲ್ಯಾರ ಇದ್ರಿ ಬೆಳೆದಿರಿ ಕರ್ನಾಟಕ ಮಹಾರಾಷ್ಟ್ರ ವಿದ್ಯಾಶ್ರೀ ವಿದ್ಯಾಶ್ರೀ.
ಹಾ ಹಾ
ಯಾಕಂದ್ರೆ ಬೆಳ್ತಕ್ಕ ಕೆಲಸ ಮಾಡಿ ತೋರಿಸ್ರಿ ಹಂಗ.
ಹೌದ್ಲಾ?
ನಿನಗೆ ಆಗಲೇ ಹೇಳಿನ ಒಂದು ಎರಡ ಶಬ್ದ ಮಾತಾಡೋಲ್ರಕ್ಕ ಅದು.
ಅಸ್ಲಿಲಿ ಅಸ್ಲಿಲಿ ಮಾತಾಡ, ನಕಲಿ ಮಾತಾಡಬೇಡ.
ಹಾ ಹೌದು.
ಚೊಕ್ಕ ಅಸ್ಲಿಲಿ ಇರ್ಬೇಕವ, ನಕಲಿ ಇರಬಾರ್ದು ಅಂತ ಹೇಳಿವಿ ನಾವು.
ಹಾ ಹಾ ಒಟ್ಟ ಒರಿಜಿನಲ್
ಅದಕ್ಕೆ ಹೇಳಿಲ್ಲ ನೋಡ ಕ್ಯಾಲಿ ಸಖ್ಯಾಗ ಕತ್ತಲ ಸೀರೆ ಮಾಡಿ ಬೆಳಕ ಕುಬ್ಸ ಮಾಡಿ ತೊಟ್ಟ ತೊಳತಿರ್ತಿ, ಗರಗರ ತೊಟ್ಟ ತೊಳತಿರ್ತಿ.
ಏನಂತ? ಹಾ ಹಾ ಕತ್ತಲ ಸೀರಿ ಬೆಳಕ ಕುಬಸ ನಿನ್ನ ಬಾಯಲ್ಲಿ ಬಂತದ.
ಹಾ ಹಾ ತೊಟ್ಟ ತೊಳತಿರ್ತಿ ಬಂತ್ಲ.
ಆ ಸೀರೆ ಯಾಕೆ ಕತ್ಲಾತು, ಕುಬಸ ಯಾಕೆ ಬೆಳಕಾತು?
ಆ ಕುಬ್ಸದಾಗಿದ್ದ ವ್ಯಕ್ತಿ ಸೀರೆ ಆಗಿಲ್ಲ.
ಕುಬ್ಸ್ದಾಗಿದ್ದ ಮತ್ವ ಸೀರೆಯಾಗಿಲ್ಲ ತೆಳಗಿಂದ್ರಾಗ ಅಂತ ಮಾತು ಹೋಯ್ತು ಬಂದು ಹೇಳ್ತಾಳ ಆಕೆ.
ಹಾ ಹಾ ಅದ್ರಾಗ ಅಂಥದ್ದು ಏನೈತಿ?
ಅದಕ್ಕೆ ತೋಟ ತಿಳ್ತಿರ್ತಾನ ಗರ ಗರ ಅಂತ ಹೇಳ್ತಾಳ.
ಹೌದು, ಹಿಂಗಾಯ್ತನಾ?
ಹಾ, ನಮ್ಮ ಅಪ್ಪನ ದೀನ್ ಸೈತಿ ಅದ್ರಾಗ. ಹಾ, ಬೆಳಕಂದ್ರ ನಮ್ಮ ಅಪ್ಪಲ್ಲ, ನಮ್ಮ ಅಪ್ಪ ಬೆಳಕಲ್ಲ, ಅವ ಕತ್ಲಂದ್ರೆ ಸೀರೆ ತೆಳಗಾದ, ಹೌದಲ್ಲ?
ಹಾಂ ಹಾಂ ಹೌದು ಹೌದು ಹಾಂ ಹಾಂ
ಅಂತ ವಸ್ತು ಒಂದೊಂದು ಜಾಗದಾಗ ಕುಡಿತ್ ನಮ್ಮ ಅಪ್ಪಂದು.
ಹೌದು.
ಅದಕ್ಕ ಅಂತ ತೊಟ್ಟು ಗರ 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 ತೋಳ್ತಿರ್ತಾಳ.
ಆ ಸಿರಿ ತಿರ್ಬೇಕು.
ಆ ಸೀರೆ ತಿರುವಾಕ್ ಬರೋಂಗಿಲ್ಲ, ಕತ್ಲ ಅದೇ ಹೊಳ್ಳಾಡ್ತೈತಿ.
ಹೌದು ಹೌದು. ಹೇ ಕೂಡಿದಂತ ಸಮಾನಾಗ ಮಕ್ಕಳ ಹಾಡಿ ಹೇಳತ್ತೀರಿ.
ಜಜ್ಜ
ಹಾ ದೈವ ಇದ್ದಲ್ಲಿ ದೇವರ ಅಂತಿ ಹೆಂಗ ಇರ್ತಾನ? ದೈವ ದೇವರ ಇದ್ದು ಹೊರಗ ಹುಡುಕಿದ್ರೆ ಹೆಂಗ ಸಿಗತಾನ? ಭವ್ಯ ದೈವ ದಿನಾಗಿ ತಾನೇ ಮರ್ದಾನ. ತನ್ನ ಬಿಟ್ಟ ದೇವರ ಇಲ್ಲ, ಮಣ್ಣ ಬಿಟ್ಟ ಮಡಕಿ ಇಲ್ಲ, ನೀನೇ ನಿನ್ನ ತಿಳಿಲ ಹುಡುಗಿ ಯಾರ ಹಿರ್ತಾನ?
ಹಾಗೆ
ಹೌದು, ನೀನೇ ನಿನ್ನಲ್ಲಿ ತಿಳಿಲ ಹುಡುಗಿ ಯಾರ ಹಿರ್ತಾನ?
ಯಾವ ಹಿರಿತಾನ
ಹಾಗೆ
ಏ ಭೂಮಿಗೆ ಗಂಡ ಇಲ್ಲಂದಿ ಕೋತಿ, ಮಳಿ ಹಣಿಗೆ ಗಂಗಾ ಅಂತಿ. ಹಾ ಯಾವ ಮಗ ಬರದ ಇಂಥ ಅಡಮುಟ ಪುರಾಣ? ಸೂರ್ಯ ಚಂದ್ರ ಚಿಕ್ಕಿ ಅಂತಿ ಅಚ್ಚ ಹೆಣ್ಣಿನ ಚಿನ್ನ, ಸಕಲ ಪ್ರಳಯ ಬೆಳಗುವ ಪ್ರಕಾಶ ಗಂಡಿನ ದಿನಸ ಅಲ್ಲೇಣ.
ದಿನಸ ಅಲ್ಲೇಣ
ಪಂಚಮಭೂತ ಮುತ್ತೈದ್ಯಾರಿಗೆ ಪಂಚ ಪ್ರಾಣ ಇರುವುದು ಮುಖ್ಯ. ದೇವರ ಇಲ್ಲದೆ ಬೋಳಿ ಯಾರಿಗೆ ಹಿಡಿದೆ ಕೈಬಾಣ?
ಹಿಡಿತಿದ ಕೈಬಾಣ ಹಾಗೆ ಆಗ ಆಗ
ಹೌದು, ದೇವರ ಇಲ್ಲದೆ ಬೋಳಿ ಯಾರಿಗೆ ಹಿಡಿದೆ ಕೈಬಾಣ?
ಹಿಡಿತಿದ ಕೈಬಾಣ ಹಾಗೆ ಆಗ ಆಗ.
ಹೇ ಮುತ್ತದೆ ಮುಂಡಿ ಮ್ಯಾಲಿನ ಶರ್ಗ ಮಂಡಿಗೆ ಏರಿದ ಸುಳ್ಳ ಏನ? ಮ್ಯಾಲ ಗಂಡ ಮಾತ ಎಳ ಮಾಲಿ ರಾಮಸಿಂಗ ಹೇಳ್ಯಾಣ. ಇದನ್ನ ಇಂಗಳೇಶ್ವರ ಮುಲ್ಲ ಕೇಳಿ ಸಿಟ್ಟಿಗೆ ಬಂದಾನ.
ಮುಳ್ಳ ಕೇಳಿ ಸಿಟ್ಟಿಗೆ ಬಂದಾನ
ಕುಬಂಡ ಪದ ಮಾಡಿ ಮಸಿಮ್ನಾಳದ ಆಕೆಗೆ ಬರದ ಕೊಟ್ಟಾನ.
ಗಂಡ ಬಿಟ್ಟಾಕಿ ಗರತಿ ಹೆಂಗ, ಎಲ್ಲ ಮಾಡ್ದಕ್ಕಿ ಪ್ರತಿರತಿ ಹೆಂಗ, ಗಂಡಸಗ ನಾಚಿಕಿಲ್ಲ ಅಂತ ಕುಂಡಿ ಮ್ಯಾಲ ಒದ್ದೇನ.
ಆಗಿ ಆಗ
ಗರತ್ಯಾರಿಗೆ ಗಂಡ ದೇವರ, ಪ್ರತಿರತಿಗೆ ಪತಿ ಗಂಡ ದೇವರ, ಪುಂಡ ದೇವರ ಭೂಮಿಗೆ ಗಂಡ ಮೈರಾಜ್ ಇದ್ದಾನ.
ಹೌದು. ಹೌದು.
ನಾವು ಖಂಡ ದೇವರಿಗೆ ಕೈ ಮುಗಿದ್ರ ಅವ ಹೆಂಗ ಸಿಗ್ತಾನ?
ಅಂತ ನಾವು ಹಾಡಿದೆವು.
ಈ ಹಾಡು ಹುಡುಗಿ ಕುಂಡಿ ಪದ್ರ ಮುಂಡಿಗೆ ಬಂದವ ದೇವರನಾಗ್ತಾನ ನನ್ನ ಕವಿ.
ಹೌದು.
ಏನ್ ಹೇಳ್ತಾಳು?
ಏನ್ ಹೇಳಕತ್ತಾಳ್ರಿ?
ಗರತ್ಯಾರಿಗೆ ಗರ್ವ ಇಲ್ಲ ಅಂತ, ಪ್ರತಿರೋಧಿಗೆ ಪಾಪ ಇಲ್ಲ ಅಂತ.
ಪಾಪ ಇಲ್ಲ ಅಂತ ಹೇಳ್ತಾರ.
ಹಂಗಿಟ್ಟಿಲ್ಲ ಕವಿ ಅವ.
ಹಾ ಹಾ
ನಾ ಪಾಪ ಪುಣ್ಯ ಸುದ್ದಿ ಕೇಳಿಲ್ಲ.
ಕವಿ ಏನ್ ಹೇಳ್ತಾನ ಕೇಳಿಲ್ಲ?
ಏನ್ ಹೇಳ್ತಾನು?
ಗಂಡ ಬಿಟ್ಟಾಕಿ ಗರತ್ ಹೆಂಗ ಹಾಕಾಳ,
ಹೌದು.
ಹೆಂಗ ಕಾಲ
ಎಲ್ಲ ಊರು ತಿರುಗಾಡಿ ಬಂದಾಕಿಗೆ ಪ್ರತಿರೋಧ ಹೆಂಗ ಹಾಕಾಳು?
ಅನ್ನಕ್ ಬರೋಂಗಿಲ್ಲ.
ಹಂಗಂಗ ಅಕ್ಕಾಳ್ರಿ.
ಎಲ್ಲ ಭಾಷೆಯವ್ರಿಗೆ ಎಲ್ಲ ಕೈ ಹಾಕಿ ಉಂಡಿರ್ತಾರ. ಆ ಗಂಗಾಳ ಹೆಂಗ ಶ್ರೇಷ್ಠ ಇರ್ತತಿ, ಕೈ ಹಾಕಿ ಉಂಡದ ಗಂಗಾಳ ಎಷ್ಟು ಶ್ರೇಷ್ಠ.
ಹಾ ಹಾ ಹೌದು
ಒಬ್ಬನ ಉಣ್ಬೇಕ ಅಂದ್ರೆ ಗಂಗಾಳ ಚಲೋ ಇರ್ತತಿ.
ಹೌದು.
ಅದ ಎಲ್ಲ ಊರೆಲ್ಲ ಭಾಷೆ ಬಂದ ಮದುವೆ ಅಂತ ನನ್ನ ಗಂಡದ ಬಂದು ಒಪ್ಕೋತಾರನ, ಸುದ್ದ ಆಗಂಗಿಲ್ಲ ಅದ.
ಹಾ ಹಾ ಹಂಗ್ಯಾಂಗ. ಹೌದೌದು ಹೌದು.
ಅದಕ್ಕೆ ಕೇಳ್ಯಾನ ಕವಿ, ಪತಿ ಪತಿ ಗಂಡ ದೇವರಾದ, ಗರ್ತಿ ಗಂಡ ದೇವರಾದ, ಭೂಮಿ ಗಂಡ ಮಾಡರಾಜ ಅದ.
ಹಾ ಹಾ
ನಿಮ್ಮ ಮೂರು ಮಂದಿ ಯಾರು ಗಂಡ ಅದಾರ ಅನ್ಕೊಳ್ಳಿ ನಾ ಹೇಳಿಲ್ಲ.
ಹೌದು.
ಪತಿವರ ಧರ್ಮದವ್ರಿಗಿದ್ದ ಮೇಮ್ಯಾಗಿದ್ದದ ಆಭರಣ ಇರ್ತಪ್ಪ ಊರ್ದಿಲ್ಲ, ಇವು ಡೂಪ್ಲಿಕೇಟ್ ಅನ್ಕೂಲ ಅವ್ನು ಹೇಳಿದ.
ಹಾ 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 ಹಾ
ಮಶಮ್ ಇವ ಯಮನಪ್ಪ ಹೇಳಿದ, ಯಾ ಎಲ್ಲ ನೀವು ಹಾಕೊಂಡ್ರಿ ಅಲ್ಲ ಎಲ್ಲ ಕೊಡ್ದಾಗ ಹೋಗಿ ನಾವು ಹಾಕೊಂಡಿಲ್ಲ ಅಂತ ನಾವು.
ಏನಂತ? ಹಾ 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 ಹಾ
ಏ ನಾವು ಹಾಕೊಂಡಿಲ್ಲ ಹುಸುನೂರಿ ಕುಡ್ಸಲ್ಲ ನಿನ್ನ ಶರೀರಕ್ಕೆ ಹಾಕಿವು ಎಲ್ಲ, ಬಯ ನಿನ್ನ ಶರೀರಕ್ಕೆ ಇಡಿಸಿವು, ಕುಕ್ಮ ನಿನ್ನ ಶರೀರಕ್ಕೆ ಹಚ್ಚಿವು, ತಾಳಿ ನಿನ್ನ ಶರೀರಕ್ಕೆ ಕಟ್ಟಿವು, ಸೀರೆ ನಿನ್ನ ಶರೀರಕ್ಕೆ ಉಡ್ಸಿವು, ಕೊಡ ನಿನ್ನ ಗೊರ್ಸಿವು, ಒಳಗೆ ಕೂತ್ಕೊಂಡು ಕುನ್ಯಾಕ ಹಚ್ಚಿ ನಾನು ನಿನ್ನ.
ಹೌದು. ಹಾ ಹಾ ಹೌದು ಹೌದು. ಹಾ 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 ಖರೆ ನಿನಗೆ ಹೇಳ್ಬೇಕಾಗಿತ್ತಲ್ಲ ಅದು ಗಂಡ ನನಗೆ ಎಂಥವದಾನ ಅಂತೇಳಿ ಈ ಹುಡುಗಿಗೆ.
ಯಾರಿಗೆ ಇಲ್ಲಂತ ನಾ ಮೊದ್ಲ ಕೇಳೀನಿ.
ಅಷ್ಟಾಗಲಿ ಮೊದಲ ಕೇಳಿವ್ರಿ ನಾವು.
ಹೊತ್ತು ಮುಣಗು ಮಠ ಕೇಳ್ತನ, ನಿಮ್ಗೆ ಗಂಡ ಇಲ್ಲ ನೀವು ಮೂರು ಮಂದಿ ಹಂಗ ಅಂತೇಳಿ.
ಹಾ ಹಾ
ಹೊತ್ತು ಮುಣೂರಾಗ ಆರತಿ ಮಾಡ್ರಾಗ ಈ ಕುಂತ ಮಂದಿನ ಬ್ಯಾಡ, ಮತ್ತೆ ಇವ್ರನ್ನ ಯಾರು ತೋರ್ಸ್ಗಿರ್ಸಿನಿ.
ಹಾ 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 ಹಾ
ಅವ್ರಿಗೆ ಹೆಂಗ ಮೂರು ಮಂದಿಗೆ ಗಂಡ್ಗೋದಾರಲ್ಲ, ಏ ಇವ್ರು ಬ್ಯಾಡ ನಾವು ಬ್ಯಾಡ, ಹೌದಿಲ್ಲ?
ಇವರು ತೋರಿಸ್ಬ್ಯಾಡ. ಹಾ ಹಾ ಹೌದು.
ಅವ್ರ ಮೂರು ಮಂದಿಗೆ ಹೆಂಗ್ ಗಂಡದಾರಲ್ಲ ಹಂಗ ನಿಮಗೆ ಒಬ್ಬಾಕಿಗೆ ಯಾವ ಯಾವಾಕಿಗಾರ ಯಾವ ಗಂಡಿದ್ರು ತೋರಿಸ್ಕೊಡ್ರಿ.
ಹಾ ಹಾ ಹೌದು
ಪತಿಗೆ ಪತಿ ಗಂಡ ದೇವರಾದ, ಗರ್ತಿ ಗಂಡ ದೇವರಾದ, ಭೂಮಿ ಗಂಡ ಮಾಡ್ರಾಜ ಅದ, ಹೌದಿಲ್ಲ?
ಹೌದು ಹೌದು. ಹಾ ಹಾ
ಹಂಗ ನಿಮಗ ಒಬ್ಬ ಯಾವಾರ ಕಾಯಂ ಇದ್ದಾವ ಇವ ನನ್ನ ಗಂಡ ಅಂತ ತೋರಿಸ್ಕೊಡ್ರಿ ಆರ್ತಿ ಆರತಿ ಮಾಡ್ರಾಗ.
ಹಾ ಹಾ ತೋರ್ಸಿ ಏ ತೋರಿಸ್ಕೊಡ್ತಾರೆ ಶಾನ್ಯಾರ್ದಾರ.
ನೀವು ಎಲ್ಲಾರು ಹಂಗ ಹಂಗಾತು ಹಿಂಗಾತು ಅಂತ ಕೇಳಿದ್ರ ನಾ ಕೇಳಿಲ್ಲ ಅಂತ ಮೊದಲ ಕೇಳಿನ್ನೆ, ಒಟ್ಟ ಒತ್ತಾರ ದಂಡಿಗೆ ಹಚ್ಚಿ ಹೋಗ್ಬೇಕಂತ ಹೇಳಿನ್ನೆ.
ಹೌದು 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 ಹೌದು.
ನೀವೆಲ್ಲಾರು ಮತ್ತು ಕೊಂಡಿ ಒಳ್ಳಾಡ್ಸೋರು ಯಾರು ಕೇಳಾರು ಇಲ್ಲಿ?
ಕೇಳಂಗನ ಇಲ್ಲ.
ಹಾ ಹಾ ಹೇಳ್ತಾನ ನೋಡ, ಮಿಶಾ ಭಾಳ ಬೆರ್ಕದ ನೀವು ಭಾಳ ನೀಟದ ಮಿಶಾ ಅಂತ ಅಂದ್ಕೊಲಿ ಯಾಕೆ ಅಂತಾಳು.
ಹಾ ಹಾ ಏನಂತ? ಹಾ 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 ಅಯ್ಯ ಅವೇನು ಮುತ್ಯಾಂದ ಸಂದಕಂದಿಲ್ಲ, ಆಯಿ ಸಂದಕಂದ, ಇದು ಖರೆ ಅಂದಾಳ.
ಅವ್ರ ಆಯ್ದು ಒಂದು ಸಂದಕ್ಕಿತ್ತಂತ. ನಿಮ್ಮ ಆಯ್ದು ನಿಮ್ಮ ಅವಂದಿಲ್ಲ ಸಂದಕ, ನಿಮ್ಮ ಆಯ್ದು ಒಂದೈತನ, ನಿಮ್ಮ ಅವಂದು ಸಂದಕ ಐತ್ಲ. ಆಯಿ ಸಂದಕ ನಾನು ಒಪ್ಕೋತನ.
ಹಾ ಹಾ
ಆಯಿ ಸಂದಕದಾಗ ಒಂದು ಕೆಂಪು ಜೊಂಡಿಗೆ ಇತ್ತಂತ, ಆ ಜೊಂಡಿಗ್ಯಾಗ ನನ್ನಂತ ಮೀಸಿದ್ದು ಅಂತ.
ಹಾ ಹಾ ಹೌದು ಹೌದು.
ಹೌದಂತ ಹೌದು ಹೇಳ.
ಹಾ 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 ಹಾ
ನಮ್ಮ ಮನ್ಯಾಗ ಒಂದು ಕರಿ ಬೇಕೈತಿ, ಆ ಬೆಕ್ಕಿಗದ ನಣಕೇನ ಉದ್ದದ ಮೀಸಿ ಅದಕ್ಕೆ. ನನ್ನ ನನ್ನ ಅಲ್ಲಿ ಮೀಸಿ,
ಯಾರಿಗದಾವ ಮೀಸಿ?
ಹಾ ಯಾರಿಗದಾವ ಮೀಸಿ ಇವ್ರಿಗೆ?
ನಿನ್ನ ಮೀಸಿ ನಿನ್ನ ಶರೀರಕ್ಕದಾವ. ಆ ಹೇಳ್ತಾಳ ನಮ್ಮ ಅವ್ಗಿಂತ ಮೀಸಿ ಅದಾವ ಅಂತ ಹೇಳ್ಕ್ಯಾಸಿ.
ಮತ್ತೆ ಈಕಿಗೆ ಹಾಕಿಲ್ಲ ಮೀಸಿ ಅವ್ರು ಹೋಗಿದ್ರ.
ಬರೋ ಮುಂದೆ ಜತ್ ತಾಲಿ ಜತ್ನ್ಯಾಗ ದಾಡಿ ಮಾಡಿಸ್ಕೊಂಬಂದಾರ ಇವ್ರು ಮೂರು ಮಂದಿ.
ಮೀಸಿ ಮಂದ್ಯಾಗ ಅಸಹ್ಯ ಕಾಣ್.
ಅಂದ್ರೆ ಇವ್ರವ್ರು ಮೀಸಿದ್ರ ಈಗಿಗೂ ಇರ್ಬೇಕಾಗಿತ್ತಲ್ಲ ಅಂತ.
ಹಾ ಹಾ ಈಕಿಗೆ ಇದ್ದು ಅರೆ ಈಗ ಹಾಡೋಕೆ ಸೋಕಿ ಕಾಣಂತ ಮೀಸಿ ದಾಡಿ ಮಾಡಿಸ್ಕೊಂಡ್ ಬಂದಾಳ ಬರೋ ಮುಂದೆ.
ಹಾ ಹಾ
ಹಾ ಹಾ ಮೀಸಿದ್ರು ನಿನ್ ತೊಗಲಿಗೆ ಅದಾವ.
ಹೌದಾ? ಹಾ ಹಾ ಹಾ
ನನಗೇನಿಲ್ಲ, ನಾ ಒಳಗೆ ಏಕಾಕಾರ ಭಗವಂತ ನನಗೇನು ಅಟ್ಟಕ್ಕಾಗಿಲ್ಲ, ಇಲ್ಲ ಸೀರೆ ಅಟ್ಟಕ್ಕಾಗಿಲ್ಲ, ನನಗೆ ಮೀಸೆ ಅಟ್ಟಕ್ಕಾಗಿಲ್ಲ, ತಾಳಿ ಇಲ್ಲ, ಕೂಕುಮಿಲ್ಲ, ಏನಿಲ್ಲ.
ಹಾ ಹಾ ಹೌದು.
ಏಕಾಕಾರ ಭಗವಂತ ನಾ ಒಳಗದಾನ.
ಹಾ ಹಾ ಅಷ್ಟ.
ಒಳಗೆ ಕೂತ್ರಿ ನಾ ಆಡ್ಸಾಕತ್ತನ ಇಷ್ಟ. ಹಾ ಹಾ ನೀ ಹೆಂಗೆ ಕುಣಿತೀನಿ ಕುಣ್ಸಾಕತ್ತನ.
ಹಾಂ ಹೌದು ಹೌದು.
ನಾ ಕುಣ್ಯಾವಲ್ಲ, ನಾ ಕುಣ್ಯಾವನಲ್ಲ, ನಾ ಏನು ಇಟ್ಕೊಳ್ಳವನಲ್ಲ.
ಹಾಂ ಹಾಂ ಹೌದು ಹೌದು.
ಹಾ ಹೇಳ್ತಾಳ ನೋಡಕ್ ಮತ್ತೆ ಯಾರು ಬಾಡ್ಯಾನ ಮಗ ಹಡ್ದಾನ ಹೇಳ್ಬೇಕ ಅವ್ನ ತಾಯಿ ತಂದೆ ಹೆಸ್ರ.
ಏನಂತ? ಹಾಂ ಹಾಂ
ಎಲ್ಲಿ ಅದು ನಿನ್ನ ಗಂಡ ದೇವ್ರು ಯಾರಿಗೆ ಉಣ್ಸ್ಯಾನ ಯಾರಿಗೆ ತಿನ್ಸ್ಯಾನ.
ಹೌದು.
ಅವ್ರ ಅವ್ವ ಅನ್ನಪೂರ್ಣೆ ಸುರ್ ನೀಡಿದಂತೀವ್ರು ಅವು ನಮ್ಮ ಅಪ್ಪಗ.
ಖರೆ ನಿಮ್ಮ ಅವನ ನಿಮ್ಮ ಹೇಳ್ರಿ.
ಅನ್ನಪೂರ್ಣ
ಹೊರನಾಡ ಅನ್ನಪೂರ್ಣೇಶ್ವರಿ ತಡಿಕಕ್ಕ ನೀ ಗಪ್ಪಿರಲ್ಲ, ನಿನಗೇನ ಮಾತು ಬರ್ಕಾದ್ರೆ ಬಂದು ಹೇಳ, ಅದೇನಿಲ್ಲ. ಹೊರ್ನ ಹೊರನಾಡ ಅನ್ನಪೂರ್ಣೇಶ್ವರಿ ನೋಡು,
ಅಣ್ಣ ಹಾಕಿ ಅನ್ನಪೂರ್ಣೇಶ್ವರಿ ಅನಿಸ್ಕೋಬೇಕಾದ್ರ
ಬ್ರಹ್ಮಶಾಲೆ ಗಣೇಶನಲ್ಲಿ ಭಾರ ಬ್ರಹ್ಮರಾದ ಮ್ಯಾಲೆ ಬ್ರಹ್ಮನ ಶಿರ ಬ್ರಹ್ಮ ಕಪಾಲಿ ಆಗಿಲ್ಲ ಏನ?
ಹೌದು
ಆ ಕಪಾಲಿ ಶಂಕರ ಕೈಯಾಗಿ ಹಿಡಿದ ತಿರುಗಿಲ್ಲ ಏನ?
ಹೌದು.
ಆ ಕಪಾಲಿ ಡೊಂಗಿ ಹಸುದು ಮರ ಮರ ಮರಗಿಲ್ಲ ಏನ?
ಹೌದು.
ಏನ
ಬ್ರಹ್ಮನ ಬೆವರಿಲಿ ಜನಶಾನ ಒಬ್ಬ, ಉಗುರದೊಳಗ ಜನಶಾನ ಒಬ್ಬ, ಅವರವರ ಹೆಸರ ಹೇಳಿ ನೀನು ಪಡೆಯ ಬಹುಮಾನ.
ಹೌದು.
ಬ್ರಹ್ಮನ ಕಪಾಲಿ ಯಾರ ತುಂಬ್ಯಾರ ಹೇಳ, ಕಲ್ಕೋಬೇಡ ಮಾನ ನಾ ನಿನಗೆ.
ಹೌದು.
ಕಲ್ಕೋಬೇಡ ಮಣ ನಿಂದ ನಾನು ನಿಂದ
ಹೌದು, ಅಷ್ಟು ದೂರ ನೀರಿನ ಹಾಕಿ ನೀ ಅಲ್ಲ.
ಹೋಗ್ಯಾನ ನಿನ್ನ ಪರೀಕ್ಷೆ, ನಿನ್ನ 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 ಪರೀಕ್ಷೆ ಮಾಡ್ಬೇಕಂತೇಳಿ ಅನ್ನಪೂರ್ಣೇಶ್ವರಿ ಮನೆಗೆ.
ಹಾ ಹಾ ಹೊರನಾಡ ಅನ್ನಪೂರ್ಣೇಶ್ವರಿ ಹೋಗ್ಯಾನ, ಆಕೆ ಹೊರನಾಡದೊಳಗೆ ಇದ್ಲ.
ಹೌದು
ಯಾವಾಗ ಆಕೆ ತುಂಬಲಿಲ್ಲ ಹೋಗಿ ಬೀಳಂತ ಹೊರನಾಡ್ದಾಗ ಕಳ್ಸಿದ.
ಹೌದು. ಹೊರಗಿಟ್ಟ ಹೊರನಾಡಂತ ಹೆಸರು ಬಿದ್ದೈತೆ ಅದಕ್ಕೆ, ಹೊರಗೆ ನಾಡ.
ಹಾ ಹಾ ಆ ಇನ್ನೂ ಕೇಳ್ತಾನ, ಇನ್ನೂ ಹೊಸ ಕೇಳ್ತಾನ, ಖರೆ ಆ ಕಪಾಲಿ ತುಂಬ್ಯಾರ ಯಾರು?
ಹೌದು. ನೋಡೋಣ ಯಾರು ತುಂಬ್ತಾರ, ಯಾರು ತುಂಬ್ಯಾರ, ಯಾರಿಂದ
ಹಾ ಹಾ ಹೌದು,
ಹೇಳ್ತಾಳ ಹೇಳ್ತಾಳ.
ತುಂಬೆ.
ನೋಡುನು
ಏ ಆಕೆ ಹೇಳಿಕ್ ನಾವು ಶಾನ್ಯದಲ್ಲ ರಾಗ ಮಾಡ್ತಾನ.
ಯಾವ ಶಾನೆ ಅದಾನ.
ಹಾ ಯಮನ ಕುಂಬಾರ, ನಾನು ಕುಂಬಾರ, ಅವನ್ ಕುಂಬಾರ, ಹೌದಿಲ್ಲ?
ಹೌದು ಹೌದು. ಹಾ ಹಾ ಹೌದನ?
ಅವ ಶಾನ್ಯದಾನ ಹೇಳ್ತಾನ, ನನಗೇನು ಕರ್ಗದಲ್ಲ ಹೇಳ್ತಾನ, ಬಾ ಶಾನ್ಯ ಅದಾನ.
ಹಾ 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 ಹಾ.